ನಗರದ ಜೋಡಿ ರಸ್ತೆಯಲ್ಲಿರುವ ಆರ್ಕೆ ನರ್ಸಿಂಗ್ ಹೋಂ ಮುಂಭಾಗ ಆಂಬ್ಯುಲೆನ್ಸ್ ಸೇವೆಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕ ಪುಟ್ಟರಂಗಶೆಟ್ಟಿ ಅವರು, ತುರ್ತು ಚಿಕಿತ್ಸೆ ಪಡೆಯಲು ನಿಮ್ಮ ಮನೆ ಬಾಗಿಲಿನಿಂದಲೇ ಆಂಬ್ಯುಲೆನ್ಸ್ ಸೇವೆ ಪ್ರಾರಂಭವಾಗುತ್ತಿದೆ. ಚಾಮರಾಜನಗರದಲ್ಲಿ ಜಿಲ್ಲಾಸ್ಪತ್ರೆ ಇದ್ದರೂ ಕೆಲ ಚಿಕಿತ್ಸೆಗಳಿಗಾಗಿ ಮೈಸೂರಿಗೆ ಹೋಗಬೇಕಾದ ಅನಿವಾರ್ಯತೆ ಇದೆ. ತುರ್ತು ಚಿಕಿತ್ಸೆ ಪಡೆಯುವ ಸಂದರ್ಭದಲ್ಲಿ ರೋಗಿಗಳಿಗೆ ಯಾವುದೇ ತೊಂದರೆ ಆಗಬಾರದು ಎಂಬ ನಿಟ್ಟಿನಲ್ಲಿ ಅಪೋಲೋ ಆಸ್ಪತ್ರೆಯವರು ತುರ್ತು ಆಂಬ್ಯುಲೆನ್ಸ್ ಸೇವೆ ನೀಡುತ್ತಿರುವುದು ಶ್ಲಾಘನೀಯ ಎಂದರು. ಇನ್ನು ಈ ವಾಹನದಲ್ಲಿ ತುರ್ತು ಚಿಕಿತ್ಸೆ ಸಲಕರಣೆಗಳು ಮತ್ತು ಆಸ್ಪತ್ರೆಯೊಂದಿಗೆ ನೇರ ಸಂಪರ್ಕ ಸಾಧಿಸುವ ವ್ಯವಸ್ಥೆ ಹೊಂದಲಾಗಿದೆ. ಅಲ್ಲದೆ ಮೆಡಿಸಿನ್ ಒಳಗೊಂಡಿರುತ್ತದೆ. ಇದು ರೋಗಿಗಳಿಗೆ ಉತ್ತಮ ಸೌಕರ್ಯ ಕಲ್ಪಿಸುತ್ತಿದೆ. ಹೀಗಾಗಿ ಎಂಎಸ್ಐಎಲ್ನಿಂದ ಆಂಬ್ಯುಲೆನ್ಸ್ ವಾಹನ ನೀಡಲು ಕ್ರಮ ಕೈಗೊಳ್ಳುತ್ತೇನೆ.
ಯಾಕಂದ್ರೆ ನಾವು ಇಲ್ಲಿ ನಮ್ಮಲ್ಲಿ ಆಸ್ಪತ್ರೆ ಇದ್ದರೂ ಸಹ ಎಲ್ಲಕ್ಕೂ ನಾವು ಮೈಸೂರನ್ನೇ ಅವಲಂಬಿಸಿದ್ದೀವಿ. ತಕ್ಷಣ ನಾವು ಮೈಸೂರಿಗೆ ಹೋಗಬೇಕು ಅಂದರೆ ಇಂತಹ ಒಂದು ಆಂಬುಲೆನ್ಸ್ನ ಅವಶ್ಯಕತೆ ಇದೆ. ಹಾಗಾಗಿ ಇದನ್ನು ಲಾಂಚ್ ಮಾಡ್ತಾ ಇರ್ತಕ್ಕಂಥ ನಮ್ಮ ಡಾಕ್ಟರ್ ನಾಯಕರವ್ರಿಗೆ ಮತ್ತು ನಮ್ಮ ಪುಟ್ಟ ಮಾಲೀಕರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ನಾನು ಮೊನ್ನೆ ಮೊನ್ನೆ ನಮ್ಮ ಮೆಡಿಕಲ್ ಸೆಂಟರ್ನಲ್ಲಿ ಒಂದು ಸಭೆಯನ್ನು ಮಾಡಿದ್ದೆ. ಅಲ್ಲಿ ಇದರ ಬೇಡಿಕೆ ನನಗೂ ಬಂದಿದೆ. ಬಹುಶಃ ಇದರ ಮೌಲ್ಯ ಸಾಮಾನ್ಯವಾಗಿ ನಲವತ್ತು ಲಕ್ಷ ಆಗ್ತದೆ. ಬೇರೆ ರೀತಿಯಲ್ಲ, ಇಲ್ಲಿ ಎಲ್ಲ ರೀತಿಯ ಒಂದು ತಂತ್ರಜ್ಞಾನವನ್ನು ಅಳವಡಿಕೆ ಮಾಡಿರ್ತಕ್ಕಂಥ ಐಸು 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 ಚಲಿಸುವ ಆಸ್ಪತ್ರೆಯೇ ಅಂದರೆ ತಪ್ಪಾಗಲಾರ ಆಗಿರ್ತಕ್ಕಂಥ ಒಂದು ಆಂಬುಲೆನ್ಸ್. ಹಾಗಾಗಿ ನಾನು ನಮ್ಮ ಎಮ್ ಎಸ್ ಐಲಿಂದ ಅದನ್ನು ಕೊಡಬೇಕು ಅಂತ ಹೇಳಿದ್ದೀನಿ.
ಜಿಲ್ಲಾ ಕೇಂದ್ರದಲ್ಲಿ ಅಪೋಲೋ ಆಸ್ಪತ್ರೆಯ ಬ್ರಾಂಚ್ ತೆರೆಯಬೇಕೆಂದು ಮನವಿ ಮಾಡಿದರು. Irasavadi Siddappaji, C T V news, Chamarajanagar.